K M news ಕನ್ನಡಗೆ ಸ್ವಾಗತ ಸುಸ್ವಾಗತ. ಮನೆಗಳ್ಳತನ ಮಾಡುತ್ತಿದ್ದ ಇಬ್ಬರು ಆರೋಪಿಗಳ ಬಂಧನ. ವಿಜಯಪುರ ನಗರದಲ್ಲಿ ಎಸ್ಪಿ ಋಷಿಕೇಸ್ ಸೋನವಾಣೆ ಹೇಳಿಕೆ. ರವಿ ಬಾಕಲಿ ಹಾಗೂ ರಾಜು ಹೊಸಮನಿ ಬಂಧಿತ ಆರೋಪಿಗಳು. ಆರೋಪಿಗಳಿಂದ ಒಂಬತ್ತು ಪ್ರಕರಣದಲ್ಲಿ ಆರುನೂರ ಅರವತ್ತಾರು ಗ್ರಾಂ ಚಿನ್ನ, ನೂರ ತೊಂಬತ್ತು ಗ್ರಾಂ ಬೆಳ್ಳಿ, ಇಪ್ಪತ್ತೊಂದು ಸಾವಿರ ನಗದು ಸೇರಿದಂತೆ ನಲವತ್ತೆರಡು ಲಕ್ಷದ ಮೂವತ್ತು ಸಾವಿರದ ನೂರು ವಸ್ತುಗಳು ಜಪ್ತಿ. ಆದರ್ಶನಗರ ಪೊಲೀಸ ಠಾಣೆಯಲ್ಲಿ ಪ್ರಕರಣ ದಾಖಲು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರು.
ಗೊತ್ತಿರ್ತೈತಿ.
ಡೂಪ್ಲಿಕೇಟ್ ಹಂಗೆ ಕಾಣ್ತಾವ್ರ.
ಹ್ಮ್.
ಗಾಡಿ ಎಲ್ಲ ಸಂಜೆ ಕಳ್ಸ್ಯಾರ.
Night sir, night ಒಂದು.
ಹ್ಮ್ ಆ, ಈಗ ಇತ್ತೀಚೆಗೆ ಇತ್ತೀಚೆಗೆ ಬಿಜಾಪುರ್ ಡಿಸ್ಟ್ರಿಕ್ಟಲ್ಲಿ, ವಿಜಯಪುರ ಜಿಲ್ಲೆಯಲ್ಲಿ ಮತ್ತು ವಿಜಯಪುರ ನಗರದಲ್ಲಿ ಕೆಲವು ಕಳ್ಳತನ ಪ್ರಕರಣಗಳು ರಿಪೋರ್ಟ್ ಆಗಿವೆ. ಅಂದರೆ ಹೌಸ್ ಬ್ರೇಕಿಂಗ್ ಥೆಫ್ಟ್ ನಾವೇನು ಹೇಳ್ತೀವಿ, ಮನೆಗೆ ಹೋಗಿ ಮನೆ ಕಳ್ಳತನ ರಾತ್ರಿ ಸಮಯದಲ್ಲಿ ಮಾಡುವುದು, ಹಗಲಲ್ಲಿ ಮಾಡುವುದು, ಬೇರೆ ಬೇರೆ ರೀತಿಯ ಪ್ರಕರಣಗಳು ದಾಖಲಾಗಿವೆ. ಈ ಎಲ್ಲ ಕಳ್ಳತನ ಪ್ರಕರಣವನ್ನು, ಎಚ್ ಬಿ ಟಿ ಕೇಸಸ್ಸನ್ನು ತಡೆಗಟ್ ತಡೆಗಟ್ಟಲಿಕ್ಕೆ ನಾವು ಒಂದು ವಿಶೇಷವಾಗಿ ಆ, ಕೆಲವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅಂದರೆ ರಾತ್ರಿ ಹೊತ್ತಿಗೆ ಚೆಕ್ ಪಾಯಿಂಟ್ ತೆರೆದು ಅಲ್ಲಿ ಅಲ್ಲಿ ನಾಕಾಬಂದಿ ಮಾಡಿ ಆ, ಸಂಶಯಾಸ್ಪದ ರೀತಿ ತಿರುಗಾಡ್ತಿರುವಂಥ ವ್ಯಕ್ತಿಗಳನ್ನು ಚೆಕ್ ಮಾಡಿ ಅವರ ಮೇಲೆ ಆ, ಏನೋ ಸಂಶಯಾಸ್ಪದ ಇದ್ದರೆ ಮು- ಮುಂದಿನ ವಿಚಾರಣೆ ಮಾಡಿ ನಮ್ಮಲ್ಲಿ ರೆಕಾರ್ಡಲ್ಲಿ ಸಿಕ್ಕಿದ್ದಲ್ಲಿ ಅಂಥವರಿಗೆ ಸಹ ನಾವು ಚೆಕ್ ಮಾಡ್ತೀವಿ. ಫಿಂಗರ್ ಪ್ರಿಂಟ್ ಸ್ಕ್ಯಾನ್ ಎಲ್ಲ ರಾತ್ರಿ ಹೊತ್ತಿಗೆ ನಡೀತಾ ಇದೆ. ಇದೇ ಆ, ಫಲವಾಗಿ ನಾವು ನಿನ್ನೆ ಹತ್ತನೇ ತಾರೀಕು ಒಂದು ರಾತ್ರಿ ಚೆಕ್ ಮಾಡ್ತಿರುವಾಗ ಸಂಶಯಾಸ್ಪದ ರೀತಿಯಲ್ಲಿ ಇರುವಂಥ ಒಬ್ಬ ವ್ಯಕ್ತಿ ರವಿ ಬಾಕ್ಲಿ ಇವನನ್ನು ವಶಕ್ಕೆ ಪಡೆದಿದ್ದೀವಿ. ಮತ್ತು ವಿಚಾರಣೆ ಮಾಡಿದ ನಂತರ ಇವನು ಎಂದೇ ಕಳ್ಳತನದಲ್ಲಿ ತೊಡಗಿ ತೊಡಗಿಸಿಕೊಂಡಿರುವವನು ಮತ್ತು ಬೇರೆ ಬೇರೆ ಅಪರಾಧಗಳಲ್ಲಿರುವವನು ಗೊತ್ತಾಗಿದೆ. ಮತ್ತು ಅವನಿಂದ ಇನ್ನೊಬ್ಬ ಆರೋಪಿ ರಾಜು ಹೊಸ್ಮನಿ, ಇವನಿಗೆ ಸಹ ನಾವು ದಸ್ತಗಿರಿ ಮಾಡಿದ್ದೀವಿ. ಇಬ್ಬರಿಂದ ಒಟ್ಟು ಒಂಬತ್ತು ಕೇಸಸ್ಸನ್ನು ಡಿಟೆಕ್ಟ್ ಮಾಡೋದ್ರಲ್ಲಿ ನಾವು ಯಶಸ್ವಿಯಾಗಿರ್ತೀವಿ. ಆ, ಅದು ಒಂಬತ್ತು ಕೇಸಸ್, ಅದು ಅದರಲ್ಲಿ ಬಸವರಾಜ್ ಅವನ ಕಡೆಯಿಂದ ಐವತ್ತೇಳು ಪಾಯಿಂಟ್ ಫೈವ್ ಗ್ರಾಮ್ ಬಂಗಾರದ ಆಭರಣಗಳನ್ನು ಜಪ್ತಿ ಮಾಡಲಾಗಿದೆ. ಮತ್ತು ರಾಜು ಹೊಸ್ಮನಿಯಿಂದ, ರಾಜು ಹೊಸ್ಮನಿ ಮತ್ತು ಇವರು ಇಬ್ಬರು ಸೇರಿ ಒಟ್ಟು ಆರುನೂರು ಅರವತ್ತಾರು ಗ್ರಾಮ್ ಬಂಗಾರದ ಆಭರಣಗಳು ಮತ್ತು ನೂರ ತೊಂಬತ್ತು ಗ್ರಾಮ್ ಬೆಳ್ಳಿ ಆಭರಣಗಳು, ಇಪ್ಪತ್ತೊಂದು ಸಾವಿರ ರೊಕ್ಕ ಹಣ, ಒಟ್ಟು ಸೇರಿ ನಲವತ್ತೆರಡು ಲಕ್ಷ ಮೂವತ್ತು ಸಾವಿರ ಅಷ್ಟು ಆ, ಬೆಲೆ ಬಾಳುವ ಸ್ವತ್ತುಗಳನ್ನು ವಶ ಪಡಿಸುವುದರಲ್ಲಿ ನಮ್ಮವರು police ಆ, ಗೋಲ್ಗುಂಬಜ್ ಚಾರ್ಲಿ ನೇತೃತ್ವದಲ್ಲಿ, ಗೋಲ್ಗುಂಬಜ್ ಸರ್ಕಲ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಇರುವಂಥ ತಂಡ ಯಶಸ್ವಿಯಾಗಿರ್ತಾರೆ. ಇದರಲ್ಲಿ ಒಳ್ಳೆ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಆ, ವಿಶೇಷವಾಗಿ ಆ, ಅವರಲ್ಲಿರುವಂಥ ಪಿ ಎಸ್ ಐ ಆದರ್ಶನಗರಲ್ಲಿರುವಂಥ ಜ್ಯೋತಿ ಇವರು ಸಹ ತುಂಬ ಇಂಟ್ರೆಸ್ಟ್ ತೊಗೊಂಡು ಮಾಡಿದ್ದಾರೆ. ಅವರಿಗೆ ಸಹ ಶ್ಲಾಘಿಸುತ್ತೇನೆ. ಮತ್ತು ಎಲ್ಲ ಸಿಬ್ಬಂದಿಗಳು ಒಳ್ಳೆಯ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಿದ್ದಾರೆ. ಆ, ಒಟ್ಟು ಈ ಈ ಇಷ್ಟು ಮಟ್ಟದಲ್ಲಿ ನಾವು ರಿಕವರಿ ಮಾಡ್ತಾ ಇದ್ದೀವಿ, ಆ, ಮಾಡಿದ್ದೀವಿ. ಮತ್ತು ಇನ್ನು ಇವತ್ತು ಸಹ ಸಿಂದಗಿಯಲ್ಲಿ, ಆ, ಸಿಂದಗಿ police ಠಾಣೆಯಲ್ಲಿ ಮೂವತ್ತೇಳು ಬೈಕನ್ನು ಆ, ನಾವು ನಾಲ್ಕು ಕಳ್ಳರಿಂದ ಆ, ವಶಕ್ಕೆ ಪಡೆದೀವಿ. ಅಲ್ಲಿ ಸಹ ಎರಡು ಎಚ್ ಬಿ ಟಿ ಕೇಸಸ್, ಒಂದು ಪಿ ಕೆ ಪಿ ಎಸ್ ಬ್ಯಾಂಕಲ್ಲಿ ಮತ್ತು ಒಂದು ಅನ್ನಪೂರ್ಣ ಫೈನಾನ್ಸಲ್ಲಿ ಆದಂಥ ಎರಡು ಕೇಸಸನ್ನು ಸಹ ಡಿಟೆಕ್ಟ್ ಮಾಡೋದ್ರಲ್ಲಿ ನಮ್ಮವರು ಯಶಸ್ವಿ ಆಗಿರ್ತಾರೆ. ಈ ವಿಶೇಷವಾಗಿ ಈ ಕೇಸಲ್ಲಿ ಇನ್ನು ಕೆಲವು ಕೇಸಸಲ್ಲಿ ಕ್ಲೂ ಇದೆ, ನಾವು ಎಫರ್ಟ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಸಹ ಯಶಸ್ವಿ ಆಗ್ತೀವಿ ಅಂತ ಆಶ್ ಗ್ಯಾರಂಟಿ ಇದೆ ಒಂದು ರೀತಿ. ಮತ್ತು ಈ ಒಂದು ಒಳ್ಳೆ ಕೇಸ್ ಇದೆ, ಎಲ್ಲರಿಗೂ ನಾವು ಬಹುಮಾನವೂ ಸಹ ಕೊಡ್ತೀವಿ. ಒಟ್ಟು ಈಗಾಗಲೇ ಡಿಕ್ಲೇರ್ ಮಾಡಿದ ಹಾಗೆ forty two lakh thirty thousand ಅಷ್ಟು ಮೌಲ್ಯದ ಆಭರಣಗಳನ್ನು ಮತ್ತು ರೊಕ್ಕ ಹಣ ಅಷ್ಟನ್ನು ನಾವು ಜಪ್ತಿಪಡಿಸಿದ್ದೀವಿ.
ಸರ್, ಈಗ ಇವರೇನು ಸಿಕ್ಕಿದಾರಲ್ಲ ಸರ್, ಇವರ ಅಂತಾರಾಜ್ಯ ಬೇರೆ ಬೇರೆ ಕಡೆ ಪ್ರಕರಣಗಳಲ್ಲಿ ಏನಾದರೂ ಇದಾರ?
ನೋಡ್ರಿ, ಇದರಲ್ಲಿ ಈಗಾಗಲೇ ಈ ಸದ್ಯಕ್ಕೆ ಒಂಬತ್ತು ಕೇಸಸ್ ನಾನು ಹೇಳಿದಾಗೆ ಅಷ್ಟು ಕೇಸಸ್ ನಮಗೆ ಗೊತ್ತಾಗಿದೆ. ಇನ್ನೂ ಜಾಸ್ತಿ ಇನ್ನೂ ಇದ್ದಲ್ಲಿ ಅದನ್ನು ಸಹ ನಾವು ವಿಚಾರಣೆ ಮಾಡ್ತೀವಿ.
ಚಡ್ಡಿ ಗ್ಯಾಂಗ್ ಮತ್ತು ಇದಕ್ಕೆ ಏನಾದ್ರು ಲಿಂಕ್ ಏನಾದ್ರು ಇದೆ?
ಇಲ್ಲ, ಮೊನ್ನೆ ನಾನು ಈಗಾಗಲೇ ಹೇಳಿದ ಹಾಗೆ ನಾವು ಮೊನ್ನೆ ಸಹ ಒಂದು ಏಕ್ತಾ ನಗರಲ್ಲಿ ಸಹ ಒಂದು ಎಚ್ ಬಿ ಟಿ ಆಗಿದೆ. ಅದಕ್ಕಿಂತ ಮುಂಚೆ ಸೇನಾ ನಗರಲ್ಲಿ ಒಂದು ಎಚ್ ಬಿ ಟಿ ಆಗಿತ್ತು. ನೀವೇನು ಚಡ್ಡಿ ಗ್ಯಾಂಗ್ ಹೇಳ್ತೀರಿ, ಅದು ಒಂದು ಎಚ್ ಬಿ ಟಿ ಆಗಿದೆ. ಅದಕ್ಕೆ ಸಹ ಕಂಟಿನ್ಯೂಸ್ ನಾವು ಬೆನ್ನು ಹತ್ತಿದ್ದೀವಿ. ಯಾವುದೊಂದು ಅದರಲ್ಲಿ ಸಹ ಕ್ಲೂ ನಮಗೆ ಖಂಡಿತ ಸಿಗತ್ತೆ.
ಈಗ ಜಲನಗರ ಠಾಣೆ ವ್ಯಾಪ್ತಿಯಲ್ಲಿ ಜಪ್ತಿಯಾಗಿರೋದು ಸರ್, ಅಲ್ಲಿ ಸಿ- ಒಂದು C C T V footage video ಇದಾಗಿತ್ತಲ್ಲ sir, ಆ ಸಂಬಂಧಪಟ್ಟ ಕೇಸ್ ಏನಾದರೂ ಕ್ಲೋಸ್ ಆಗಿದೆ?
ಆಯ್ತಾ? ಇಲ್ಲ ಇಲ್ಲ, ಅದು ಅದು ಈ ಕೇಸ್ ಅದಕ್ಕೆ ಇದಕ್ಕೇನು ಸಂಬಂಧ ಇಲ್ಲ. ಬಟ್ ನಾನು ಈಗಾಗಲೇ ಹೇಳಿದ ಹಾಗೆ ಎಲ್ಲ ಕೇಸಸಲ್ಲಿ ನಮ್ಮ ಎಫರ್ಟ್ ನಡೀತಾ ಇದೆ. ಆಯ್ತಾ?